ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ವೃತ್ರಾಸುರನ ವಧೆ ಎಂಬ ಎಂಬತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಸಮಸ್ತ ಲಕ್ಷ್ಮಣನು ಶ್ರೀರಾಮನನ್ನು ಕುರಿತು ಹೇಳುತ್ತಿರುವುದು. ಹಿಂದಿನ ಅಧ್ಯಾಯದಲ್ಲಿ ವೃತ್ರಾಸುರನೆಂಬ ರಾಜನು, ಆತನು ವೃತ್ರಾಸುರನೆಂಬ ರಾಕ್ಷಸನು, ಆತನು ಸಮಸ್ತ ಸಮೃದ್ಧವಾಗಿದ್ದ ತನ್ನ ರಾಜ್ಯವನ್ನು ಮಕ್ಕಳಿಗೊಪ್ಪಿಸಿ ತಾನು ತಪಸ್ಸಿನಲ್ಲಿ ನಿರತನಾದ ಕಾರಣ ದೇವೇಂದ್ರನು ವಿಷ್ಣುವಿನ ಬಳಿಗೆ ಬಂದು ಆತನನ್ನು ಸಂಹರಿಸಬೇಕೆಂದು ಕೇಳುತ್ತಿರುವನು. ಸಮಸ್ತ ದೇವತೆಗಳ ಸಹಿತನಾಗಿದ್ದ ದೇವೇಂದ್ರನ ವಾಕ್ಯವನ್ನು ಕೇಳಿ ವಿಷ್ಣುವು ಅವರನ್ನು ಕುರಿತು, ಎಲೈ ದೇವತೆಗಳಿರ, ನಾನು ವೃತ್ರಾಸುರನ ವಧೆಯನ್ನು ಮಾಡುವುದಿಲ್ಲ. ಅವನು ಧರ್ಮಾತ್ಮ. ಅದಲ್ಲದೆ ನಾನು ಆತನಲ್ಲಿ ಸ್ನೇಹಾತಿಶಯದಿಂದ ಬದ್ಧನಾಗಿದ್ದೇನೆ. ಆದ ಕಾರಣ ನಿಮ್ಮ ನಿಮಿತ್ತವಾಗಿ ನಾನು ವೃತ್ರಾಸುರನನ್ನು ವಧಿಸುವುದಿಲ್ಲ. ಆದರೂ ನಿಮಗೆ ಈ ಕಾರ್ಯವು ಅವಶ್ಯವಾಗಿ ಮಾಡತಕ್ಕದ್ದಾದ ಪಕ್ಷದಲ್ಲಿ ನಿಮಗೆ ಒಂದು ಉಪಾಯವನ್ನು ಹೇಳುತ್ತೇನೆ, ಕೇಳಿ. ನಾನು ನನ್ನ ಸ್ವರೂಪವನ್ನು ಮೂರಂಶವಾಗಿ ಮಾಡಿ ಒಂದು ಅಂಶವನ್ನು ಇಂದ್ರನಲ್ಲಿಯೂ, ಮತ್ತೊಂದು ಅಂಶವನ್ನು ವಜ್ರಾಯುಧದಲ್ಲಿಯೂ, ಮೂರನೆಯ ಅಂಶವನ್ನು ಭೂತಳದಲ್ಲಿಯೂ ಇರಿಸುತ್ತೇನೆ. ಅವುಗಳ ಸಹಾಯದಿಂದ ದೇವೇಂದ್ರನು ವೃತ್ರಾಸುರನನ್ನು ಜಯಿಸಲಿ ಎಂದು ನುಡಿದನು. ಅದನ್ನು ಕೇಳಿ ದೇವತೆಗಳು, ಹಾಗೆಯೇ ಆಗಲಿ ಸ್ವಾಮಿ, ನಿನಗೆ ಮಂಗಳವಾಗಲಿ, ನಾವು ಹೋಗಿ ಬರುತ್ತೇವೆ ಎಂದು ನುಡಿದು ಆ ಸ್ವಾಮಿಯ ಆಜ್ಞೆಯಂತೆ ತೆರಳಿ ಇಂದ್ರನ ಸಹಿತನಾಗಿ ತಪಸ್ಸನ್ನು ಮಾಡುತ್ತಿದ್ದ ವೃತ್ರಾಸುರನನ್ನು ನೋಡಿ ಆತನು ಮೂರು ಲೋಕಗಳನ್ನು ನುಂಗುವನೆಂದು, ಆಕಾಶವನ್ನೇ ಸುಡುವನೆಂದು, ತಾವು ಆತನನ್ನು ವಧಿಸುವ ಪ್ರಕಾರವೇನೆಂದು ಆಲೋಚಿಸುತ್ತಿದ್ದರು. ಆ ಸಮಯದಲ್ಲಿ ದೇವೇಂದ್ರನು ಪರಮಾತ್ಮನ ಅಂಶವುಳ್ಳವನಾದ ಕಾರಣ ಚಿಂತೆಯಿಲ್ಲದೆ ತನ್ನ ವಜ್ರಾಯುಧವನ್ನು ವೃತ್ರಾಸುರನ ಶಿರಸ್ಸಿನಲ್ಲಿ ಪ್ರಯೋಗಿಸಿದನು. ಆ ವಜ್ರಾಯುಧವು ಕಾಲಾಗ್ನಿಯೋ ಎಂಬ ಪ್ರಕಾರದಲ್ಲಿ ಜ್ವಾಲಾಮಾಲೆಗಳಿಂದ ಕೂಡಿ ಆತನ ಶಿರಸ್ಸನ್ನು ಖಂಡಿಸಿತು. ಆ ಸಮಯದಲ್ಲಿ ಮೂರು ಲೋಕಗಳು ಕಂಗೆಟ್ಟವು. ವೃತ್ರಾಸುರನ ವಧೆಯು ಸಂಭವಿಸಲು ತಪಸ್ಸು ಮಾಡುತ್ತಿದ್ದವರನ್ನು ತಪಸ್ಸು ಮಾಡುತ್ತಿದ್ದವನನ್ನು ಸಂಹರಿಸಿದುದು ಅನುಚಿತವಾಯಿತೆಂದು, ಅದರಿಂದ ದೋಷವು ತನಗೆ ಪ್ರಾಪ್ತವಾಗುವುದೆಂದು ಭಾವಿಸಿ ಇಂದ್ರನು ಓಡಿ ಲೋಕಾಲೋಕ ಪರ್ವತದ ಆಚೆ ಹೋದನು. ಆದರೂ ಬ್ರಹ್ಮಹತ್ಯಾ ದೋಷವು ಆಗಲೇ ಇಂದ್ರನನ್ನು ಅಟ್ಟಿ ಬಂದು ಆತನ ಶರೀರವನ್ನು ಸೇರಿದ್ದರಿಂದ ಆತನಿಗೆ ಅತ್ಯಂತ ದುಃಖವು ಪ್ರಾಪ್ತವಾಯಿತು.
ಅನಂತರ ಸಮಸ್ತ ದೇವತೆಗಳು ಶತ್ರುವಿಲ್ಲದವರಾದರೂ ಬ್ರಹ್ಮಹತ್ಯೆಯಿಂದ ನಷ್ಟನಾದ ಇಂದ್ರನಿಗೋಸ್ಕರ ದುಃಖ ಪಡುತ್ತಾ ವಿಷ್ಣುವಿನ ಸಮೀಪಕ್ಕೆ ಹೋಗಿ, ಎಲೈ ಸ್ವಾಮಿಯೇ, ಸಮಸ್ತ ಜಗತ್ತಿಗೂ ನೀನೇ ರಕ್ಷಕ, ನೀನೇ ತಂದೆ, ಸಮಸ್ತ ಪ್ರಾಣಿಗಳ ಸಂರಕ್ಷಣಾರ್ಥವಾಗಿ ವಿಷ್ಣು ರೂಪವನ್ನು ತಾಳಿರುವೆ. ಈ ಸಮಯದಲ್ಲಿ ನಿನ್ನ ಕೃಪೆಯಿಂದ ವೃತ್ರನ ವಧೆಯಾಯಿತಾದರೂ ಬ್ರಹ್ಮಹತ್ಯೆಯು ಇಂದ್ರನನ್ನು ಆಶ್ರಯಿಸಿ ಪೀಡಿಸುತ್ತಿದೆ. ಅದು ನಿವೃತ್ತಿಯಾಗುವ ಪ್ರಕಾರವನ್ನು ದಯಮಾಡಿ ತಿಳಿಸು ಎಂದು ಪ್ರಾರ್ಥಿಸಿದರು. ದೇವತೆಗಳ ಮಾತನ್ನು ಕೇಳಿ ವಿಷ್ಣುವು, ಎಲೈ ದೇವತೆಗಳಿರ, ದೇವೇಂದ್ರನು ನನ್ನನ್ನು ಕುರಿತು ಅಶ್ವಮೇಧ ಯಾಗವನ್ನು ಮಾಡಲಿ. ಆ ಯಾಗದಿಂದ ಆತನು ಪಾವನನಾಗುವನು. ಆತನಿಗೆ ಈಗ ಪ್ರಾಪ್ತವಾಗಿರುವ ದೋಷವು ನಿವೃತ್ತಿಯಾಗಿ ತಿರುಗಿ ಹಿಂದಿನ ಪ್ರಕಾರದಲ್ಲಿ ದೇವೇಂದ್ರತ್ವವು ಬರುವುದು. ಅದರಿಂದ ಆತನು ನಿರ್ಭಯನಾಗುವನು ಎಂದು ನುಡಿದನು. ಅಮೃತೋಪಮವಾದ ಆ ವಾಕ್ಯವನ್ನು ಕೇಳಿ ಆ ದೇವತೆಗಳು ಆತನನ್ನು ಸ್ತುತಿ ಮಾಡಿ ತಮ್ಮ ಸ್ಥಾನವನ್ನು ಕುರಿತು ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.